ಕಾರಟಗಿ ವರದಿ. ನಗರದ ತಹಶೀಲ್ದಾರ್ ಆಫೀಸ್ ಮುಂಭಾಗದಲ್ಲಿ ನಡೆದ ಕೃಷಿ ಕರ್ನಾಟಕ ರಾಜ್ಯ ರೈತ ಸಂಘ ರಾಜ್ಯ ಘಟಕ ಟಿಬಿ ಡ್ಯಾಂ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಕಟ್ಟಾಗಲು ಕಾರಣರಾದ ಅಧಿಕಾರಿಗಳ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಅವರನ್ನು ಬಂಧಿಸಬೇಕು ಹಾಗೂ ನಿರ್ಲಕ್ಷ್ಯ ತೋರಿದ ಟಿಬಿ ಡ್ಯಾಂನ ನೀರಾವರಿ ಸಲಹಾ ಸಮಿತಿ ಅಧ್ಯಕ್ಷರಾದ ಹಾಗೂ ಕೊಪ್ಪಳ ಉಸ್ತುವಾರಿ ಸಚಿವರ ರಾಜೀನಾಮೆಗೆ ಒತ್ತಾಯಿಸಿ ಅನಿರ್ದಿಷ್ಟ ಧರಣಿ ಮತ್ತು ಸತ್ಯಾಗ್ರಹ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಘಟಕದ ಸಂಸ್ಥಾಪಕರಾದ ಬಸವರಾಜ್ ಬಿಲ್ಗಾರ್, ರೈತ ಮೋರ್ಚಾ ಅಧ್ಯಕ್ಷರಾದ ಶಿವಶರಣಪ್ಪ ಶಿವಪೂಜಿ, ಮೌನೇಶ್ ದಡೆಸೂಗೂರು, ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ವಿಕ್ರಮ್ ಮೇಟಿ, ತಾಲೂಕು ಘಟಕದ ರೈತ ಮಹಿಳಾ ಅಧ್ಯಕ್ಷರಾದ ಹುಲಿಗೆಮ್ಮ ನಾಯ್ಕ, ಈರಣ್ಣ ಕುರಿ, ನಿಂಗಪ್ಪ ಹಣವಾಳ ಮತ್ತು ರೈತ ಸಂಘದ ಪದಾಧಿಕಾರಿಗಳು ಹಾಗೂ ಹಿರಿಯರು, ಮಹಿಳೆಯರು, ಯುವಕರು ಹಾಗೂ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಅದಕ್ಕೊಂದು ರಿಪೇರಿಗೆ ಅಮೌಂಟ್ ಅನುದಾನ ಇರುತ್ತೆ. ಇವತ್ತು ಆ ಅನುದಾನವನ್ನ ಇವತ್ತು ಈ ಕ್ಷೇತ್ರದ ಈ ಜಿಲ್ಲೆ ಉಸ್ತುವಾರಿ ಸಚಿವರು ಹಾಗೂ ಅಧಿಕಾರಿಗಳು ತಿಂದಿದ್ದಾರೆ ಅಂತ ನಾನು ಹೇಳಲು ಬಯಸ್ತೇನೆ. ಯಾಕಂದ್ರೆ ಪ್ರತಿ ವರ್ಷ ಇವತ್ತು ಏನಾಗ್ತಾ ಇದೆ ಅಂದ್ರೆ, ಇವತ್ತು ಪ್ರತಿ ಈ ಹಿಂದೆ ನಮ್ಮ ಅಧಿಕಾರ ಈ ಹಿಂದೆ ನಮ್ಮ ಬಿಜೆಪಿ ಶಾಸಕರಿದ್ರು, ಬಸವರಾಜ ದಡೇಸುಗೂರು ಶಾಸಕರಿದ್ದಾಗ ಇವತ್ತು ಮೂರು ಜಿಲ್ಲೆಯವರು ಪ್ರತಿ ವರ್ಷ ಎರಡೆರಡು ಬೆಳೆಯನ್ನ ನೀರನ್ನು ಎರಡೆರಡು ಬೆಳೆಯನ್ನ ತಗೊಂತಾ ಇದ್ರು. ಬಟ್ ಈ ಏನಾಗ್ತಾ ಇದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇವತ್ತು ಕೇವಲ ಒಂದು ಬೆಳೆಯನ್ನು ಸಮೇತ ಕಷ್ಟವಾಗಿದೆ. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಇವತ್ತು ಈ ವರ್ಷ ಒಳ್ಳೆ ಬೆಳೆ ಆಯ್ತಪ್ಪ ಅಂತ ನಾವು ಎರಡು ಬೆಳೆ ನೀರು ಬರ್ತದಂತ ಅನ್ಕೊಂಬದ್ರೊಳಗ ಇವತ್ತು ಏನಾಗ್ತದೆ, ಇವತ್ತು ಅಧಿಕಾರಿಗಳ ಇವತ್ತು ಶಾಸಕರ ಸಚಿವರ ನಿರ್ಲಕ್ಷ್ಯದಿಂದ ಇವತ್ತು ಅರವತ್ತೈದು ಟಿ ಎಂ ಸಿ ಇವತ್ತು ನೂರು ಟಿ ಎಂ ಸಿ ನೀರು ತುಂಬಿದ್ದ ಡ್ಯಾಮ್ ಇವತ್ತು ಕೇವಲ ಮೂವತ್ತೈದರಿಂದ ನಲವತ್ತು ಮೂವತ್ತೈದು ಟಿ ಎಂ ಸಿ ಸಮೇತ ಉಳಿತಾ ಇಲ್ಲ ಇವತ್ತು. ಆ ಮಟ್ಟಕ್ಕೆ ಇವತ್ತು ಇವತ್ತು ಡ್ಯಾಮ್ ಗೇಟ್ ಕಟ್ ಆಗಿದ್ರ ಮುಖಾಂತರ ಇವತ್ತು ಅರವತ್ತೈದು ಟಿ ಎಂ ಸಿ ನೀರನ್ನು ಹೊರಗೆ ಹೋಗ್ತಾ ಇದೆ. ಇವತ್ತು ಕೇವಲ ಇದು ಕೊಪ್ಪಳ ಜಿಲ್ಲೆಗಲ್ಲ, ಇವತ್ತು ಮೂರು ರಾಜ್ಯದವರಿಗೆ, ಇವತ್ತು ಕೇವಲ ಹೊರ ರಾಜ್ಯ ಸಮೇತ ಸೇರಿ ಇವತ್ತು ಹೊರ ರಾಜ್ಯದವರಿಗೆ ಹಾಗೆ ಇವತ್ತು ಮೂರು ಜಿಲ್ಲೆಯದವರಿಗೆ ಇವತ್ತು ಇವತ್ತು ಈ ಘಟನೆ ಇವತ್ತು ಬಹಳ ದುರಂತ ಘಟನೆ ಆಗಿದೆ. ಇದಕ್ಕೆ ನಮ್ ಕೇವಲ ಇವತ್ತು ಈ ರೈತ ಸಂಘದಿಂದ ಮಾತ್ರ ಇವತ್ತು ಹೋರಾಟ ಸ್ಟಾರ್ಟ್ ಆಗ್ಬಾರ್ದು. ಇವತ್ತು ಜಿಲ್ಲೆಯಾದ್ಯಂತ ಇವತ್ತು ಬೇರೆ ಜಿಲ್ಲೆಗಳಲ್ಲಿ ಆಗಿರ್ಬೋದು, ಬೇರೆ ರಾಜ್ಯಗಳಲ್ಲಿ ಸಮೇತ ಈ ಹೋರಾಟ ಸ್ಟಾರ್ಟ್ ಆಗ್ಬೇಕು. ಯಾಕಂದ್ರೆ ಇವತ್ತು ಇವತ್ತು ಇವತ್ತಿನ ದಿನಮಾನಗಳಲ್ಲಿ ಇವತ್ತು ನಮ್ಮ ಭತ್ತದ ನಾಡೆ ಅಂತ ಎದಕ್ಕಂತಂದ್ರೆ ಇವತ್ತು ಹೈಯೆಸ್ಟ್ ಇವತ್ತು ಭತ್ತ ಪ್ರೊಡ್ಯೂಸ್ ಆಗ್ತಾ ಇರೋದು ಕೇವಲ ಇವತ್ತು ಗಂಗಾವತಿ, ರಾಯಚೂರು, ಇವತ್ತು ಕೊಪ್ಪಳದಿಂದ. ಇವತ್ತು ನಾಳೆ ದಿನ ಇವತ್ತು ನಾವು ಇದೇ ಇದೇ ದಿನ ಇದೇ ಘಟನೆ ಕಂಟಿನ್ಯೂ ಆಗ್ತಾ ಹೋದ್ರೆ ಮುಂದಿನ ದಿನಮಾನಗಳಲ್ಲಿ ನಮಗೆ ತಿನ್ಲಿಕ್ಕೆ ಅನ್ನ ಸಮೇತ ಇರಲ್ಲ.
ಆ ಅದು ಅಷ್ಟಕ್ಕೊಂದು ಇವತ್ತು ಮುಂದಿನ ದಿನಮಾನಗಳಲ್ಲಿ ಘಟನೆ ಆಗ್ಬಾರ್ದು ಅಂತಂದ್ರೆ ಇವತ್ತಿನ ದಿನಮಾನಗಳಲ್ಲಿ ನಾವೆಲ್ಲರೂ ಎಚ್ಚೆತ್ಕೋಬೇಕು. ಅದ್ರ ಜೊತೆಗೆ ಇವತ್ತು ಸಚಿವರು, ಮಾನ್ಯ ಸಚಿವರು ರಾಜೀನಾಮೆ ಕೊಡ್ಲೇಬೇಕು. ಇವತ್ತು ಏನಾಗ್ತಾ ಇದೆ ಅಂದ್ರೆ ಇವತ್ತು ಜ- ಬೆ- ಅಲ್ಲಿಗೆ ಹೋದವ್ರದ್ದು ಏನಾಯ್ತಪ್ಪ, ಇವತ್ತು ಕಷ್ಟ ಆಗ್ಬಿಟ್ಟೈತೆ ನಮಗೆ, ಇವತ್ತು ಎರಡು ಬೆಳೆ ನೀರಿಲ್ಲ, ಇವತ್ತು ಒಂದು ಬೆಳೆ ಸಮೇತ ನೀರು ತಿನ್ನಕ್ಕಿಲ್ಲ ಅಂತಂದ ಆ ಅನ್ಕೊಂತ ಇದ್ರೆ ಇವತ್ತು ಸಚಿವರು ಗೇಟ್ ಮೇಲೆ ಹೋಗ್ಕೊಂಡು ಹೋದ್ಮೇಲೆ ನಕ್ಕೊಂತ ಇದಾರೆ ಅಲ್ಲಿ. ಅದನ್ನ ನಾವು ಸಂತೆ, ಯಾಕಂದ್ರೆ ಅವ್ರಿಗೆ ನೋವಿಲ್ಲ ಅದು. ಯಾಕಂದ್ರೆ ಅವ್ರು ಬಿಸ್ನೆಸ್ ಮಾಡೋರು, ನಾವು ರೈತರು, ನಾವು ಅನ್ನ ಬೆಳೆಯೋರು. ನಮ್ ಬೆಳೆ ಏನು ಇವತ್ತು ಇವತ್ತು ಸಾಲ ಸೂಲ ಮಾಡಿ ಇವತ್ತು ಗೊಬ್ಬರಕ್ಕೆ ರೊಕ್ಕ ತಂದು ಸಾಲ ಮಾಡ್ಕೊಂಡು ಇವತ್ತು ನಾವು ಗೊಬ್ಬರ ತಂದು ಇವತ್ತು ಒಳ್ಳೆ ಗ- ಗದ್ದೆ ಬೆಳೆಸ್ತೀವಿ. ಬಟ್ ನಮಗೆ ನೋವು ಐತಿ ಇವತ್ತು ಅದರಲ್ಲಿ ಬಂದಂತ ಲಾಭವನ್ನು ತಗೋಬೇಕು, ಸಾಲನೂ ಕಟ್ಟಬೇಕು. ಬಟ್ ಇವತ್ತಿಗೆ ಇವತ್ತು ಈ ಉಸ್ತುವಾರಿ ಸಚಿವರಿಗೆ ಏನಾಗಿದೆ ಅಂದ್ರೆ ಅದ್ರ ನೋವು ಇಲ್ಲ ಅದ್ರದ್ದು. ಇವತ್ತು ಅವ್ರದ್ದು ಬಿಸ್ನೆಸ್ ಮಾಡಿ ದುಡಿದು ಸಂಪಾದಿಸೋರು. ಇವತ್ತು ನಾವು ನೀವುಗಳು ಏನ್ ಮಾಡ ಏನ್ ಮಾಡ್ತಾ ಇದೀವಿ ಅಂದ್ರೆ ಇವತ್ತು ಗದ್ದೆಯಲ್ಲಿ ಬೆಳೆದಂತ ರೊಕ್ಕ ಇವತ್ತು ನಮ್ಮ ದಿನ ಜ- ದಿನನಿತ್ಯ ನಮ್ಮ ಜೀವನದಲ್ಲಿ ಆ ರೊಕ್ಕವನ್ನು ಆ ರೊಕ್ಕವನ್ನು ನಮಗೆ ಇದು ಮಾಡ್ಕೊಂತಾ ಇದೀವಿ. ಅದಕ್ಕೆ ನಾವು ಎಲ್ಲರೂ ಇವತ್ತು ಸಚಿವರು ಸ- ರಾಜೀನಾಮೆ ಕೊಡ್ಲೇಬೇಕು. ಅದಕ್ಕೆ ಇವತ್ತಲ್ಲ, ಇವತ್ತು ನಾಳೆ ದಿವಸ ಇವತ್ತೇ ಸಾಯಂಕಾಲ ಡಿ ಸಿ ಅವ್ರು ಬಂದು ಇವತ್ತು ನಮ್ಮ ಹೋರಾಟದವನ್ನು ಆ, ಮ- ಮನವಿಯನ್ನು ತಗೋಬೇಕು. ಈ ಹೋರಾಟಕ್ಕೆ ನಮ್ಮ ಬೆಂಬಲ ಸದಾ ಇರ್ತದೆ. ಇವತ್ತು ನಮ್ ನಮ್ಮದಾಗಿರ್ಬೋದು, ಇವತ್ತು ಪಕ್ಷದಿಂದ ಆಗಿರ್ಬೋದು, ವೈಯಕ್ತಿಕವಾಗಿ ಇವತ್ತು ನಾವು ಒಬ್ಬ ರೈತನ ಮಗ ಆಗಿ ಹೇಳ್ತಾ ಇದ್ದೀನಿ, ಇವತ್ತು ನಮ್ಮ ಬೆಂಬಲ ಇರ್ತೈತೆ ಅಂತ ಹೇಳ್ತಾ ಒಂದ್ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.